ಶಿವರಾತ್ರಿ ಹಬ್ಬ, ನಾಡು ಜೋರು ಹಬ್ಬ ಬರ್ತಿದೆ.
ಎಲ್ಲ ನಾಡಿನ ಸಮಸ್ತ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳೊಂದಿಗೆ ಈ ದಿನ ನಮ್ಮ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಮುನಿರತ್ನವರು ಮಲ್ಲತಳ್ಳಿ ಕೆರೆಯಲ್ಲಿ ಅದ್ದೂರಿ ಮಹಾಶಿವನ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಸುಮಾರು ನಲವತ್ತೈದು ಎತ್ತರದ ಶಿವನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡೋ ಮೂಲಕ ಜೆ ಪಿ ಪಾರ್ಕ್ನಲ್ಲೂ ಸಹ ಒಂದು ಐವತ್ತು ಅಡಿ ಶಿವನ ಪ್ರತಿಷ್ಠಾಪನೆ ಮೂಲಕ ನಮ್ಮ ರಾಜರಾಜೇಶ್ವರಿ ನಗರದ ಜನತೆಗೆ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತ ಒಂದು ಶಿವನ ಪ್ರತಿ ವರ್ಷ ದಿವಸ ಒಂದು ಶಿವನ ವಿಗ್ರಹವನ್ನು ಮಾಡಿ ಎಲ್ಲರಿಗೂ ಸಹ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ತಿಳಿಸಿ ಎಲ್ಲರೂ ಶಿವರಾತ್ರಿ ಹಬ್ಬದ ಹಬ್ಬನ ವಿಜೃಂಭಣೆಯಿಂದ ಆಚರಿಸಲಿ ಅಂತ ನಮ್ಮ ಕ್ಷೇತ್ರದ ಜನಗಳ ಜನಗಳಿಗೋಸ್ಕರನೇ ಯಥಾಸ್ಥಿತಿ ಈ ಸರಿಯೂ ಸಹ ಮಹಾಶಿವರಾತ್ರಿನ ಜೋರಾಗಿ ಮಾಡ್ತಾ ಇದ್ದಾರೆ ಅದ್ದೂರಿಯಾಗಿ. ನೀವು ಬನ್ನಿ, ಎಲ್ಲರೂ ಸಹ ಎಲ್ಲ ಸಾರ್ವಜನಿಕ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಾಗಿ ವಿನಂತಿಸ್ಕೊಳ್ತೇನೆ ನಾನು.
ಸರ್, ಶಿವರಾತ್ರಿ ಹಬ್ಬ ತಾವು ಯಾವ ರೀತಿ ಆಚರಣೆ ಮಾಡ್ತಾರೆ?
ಶಿವರಾತ್ರಿ ಹಬ್ಬ ಪ್ರತಿ ವರ್ಷ ಈ ವರ್ಷ ಸಹ ನಾವು ಎಲ್ಲ ರೀತಿ ಸಾಮಾನ್ಯವಾಗಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ನಮ್ಮ ಕೊಟ್ಟಿಗೆಪಾಳ್ಯ ಮುತ್ತರಾಯ ಸ್ವಾಮಿ ಶಿವ ದೇವಸ್ಥಾನ ಇದೆ, ಅಲ್ಲೂ ಸಹ ಶಿವನ ಒಂದು ವಿಜೃಂಭಣೆ ಹಬ್ಬ, ಉಪವಾಸದ ಜಾಗರಣೆ ಎಲ್ಲವನ್ನ ಹಮ್ಮಿಕೊಂಡಿದ್ದೀವಿ. ಅದೇ ಥರ ಮಲ್ಲತಳ್ಳಿ ಈಗ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲವೂ ಸಹ ಶಿವರಾತ್ರಿ ಹಬ್ಬ ಮಾಡೋದ್ರಿಂದ ಎಲ್ಲದೂ ಸಾಂಸ್ಕೃತಿಕ ಕಾರ್ಯಕ್ರಮ, ಭಜನೆ ಕಾರ್ಯಕ್ರಮ ಸಹಜ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಹೆಸರುವಾಸಿಯಾದಂಥ ನಮ್ಮ ಕ್ಷೇತ್ರ ವಿಶೇಷ. ನಮ್ಮ ಕ್ಷೇತ್ರ ವಿಶೇಷವಾಗಿ ಸುಮಾರು ಐವತ್ತಡಿ ಶಿವನ ವಿಗ್ರಹನ ಒಂದು ಪ್ರತಿಷ್ಠಾಪನೆ ಮಾಡಿ ಈ ಭಾಗದಲ್ಲಿ ಒಂದು ಅದ್ದೂರಿ ಶಿವನ ವಾರ್ಷಿಕೋತ್ಸವವನ್ನು ಮಾಡಿ ತೋರಿಸಿದಂಥವ್ರು ನಮ್ಮ ಮುನಿರತ್ನವರು. ಅವ್ರಿಗೂ ಅವ್ರಿಗೂ ಭಗವಂತ ದೇವರು ಆಯುರ ಆಶೀರ್ವಾದ ಕೊಟ್ಟು ಇನ್ನು ಶಿವರಾತ್ರಿ ಹಬ್ಬದಲ್ಲಿ ಎಲ್ಲ ತೊಡಕುಗಳನ್ನು ಹೋಗಲಾಡಿಸಿ ಇನ್ನು ನಮ್ಮ ಕ್ಷೇತ್ರದ ಅಭಿವೃದ್ಧಿ ಪಥ ಕೊಂಡೊಯ್ಯಲಿ ಅಂತ ನಾನು ಆಶಿಸ್ತೇನೆ.
ಬಂದಂಥ ಭಕ್ತಾದಿಗಳಿಗೆ ಯಾವ ರೀತಿ ಫೆಸಿಲಿಟೀಸ್?
ಬಂದಂಥ ಭಕ್ತಾದಿಗಳು ಎಲ್ಲರಿಗೂ ಸಹ, ಎಲ್ಲ ಎಷ್ಟೇ ಜನ ಭಕ್ತಾದಿಗಳು ಬಂದು ಸಹ ಎಲ್ಲರಿಗೂ ಸಹ ಪ್ರಸಾದ ಸೇವೆ ಇದೆ. ಎಲ್ಲರಿಗೂ ಸಹ ಸಂಜೆವರೆಗೂ ಸಹ ಸುಮಾರು ಐದು ನಾಲ್ಕು ಐದಾರು ಥರಗಳಾದ ತಿಂಡಿ ವ್ಯವಸ್ಥೆನ ನಮ್ಮ ಶಾಸಕರು ಮಾಡಿದ್ದಾರೆ.
ಸರ್, ಹಾಗೆ ಸರ್, ಸಾಕಷ್ಟು ವರ್ಷಗಳಿಂದ ಸಮಾಜ ಸೇವೆ ತೊಡಗಿದ್ದೀರಾ. ಸೊ ಜಿ ಬಿ ಚುನಾವಣೆ ಕೂಡ ತಾವು ಪ್ರಬಲ ಆಕಾಂಕ್ಷೆ ಅಂತ ಕೇಳಿ ಬರ್ತಿದೆ ಜನರಲ್ಲಿ ಸೊ ಅದ್ರ ಬಗ್ಗೆ ತಾವು
ನಾವು ನಮ್ಮ ಶಾಸಕರಾದ ಮುನಿರತ್ನವರು ಯಾವ ರೀತಿ ಹೇಳ್ತಾರೋ, ಅವ್ರು ಯಾವ ಪರ ನೀವು ಹಿಂಗೆ ಮಾಡಬೇಕು, ಈ ಥರ ಕೆಲಸ ಮಾಡಬೇಕು ಅಂತ ಅವ್ರು ಯಾರನ್ನ ಸೂಚಿಸ್ತಾರೋ ಅವರ ಜೊತೆಯೊಂದಿಗೆ ನಾವು ಅವರ ಒಂದು ಸಂಗಡಿಗಾಗಿ ಬೆಂಬಲಿಗರಾಗಿ ಜೊತೆಯಾಗಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಜನರು ತಾವೊಂದು ಆಗಬೇಕು ಅಂತ ಎಲ್ಲ ಒಂದು ಜನರ ಅಭಿಪ್ರಾಯ.
ಜನಗಳ ಅಭಿಪ್ರಾಯ, ಶಾಸಕರ ಅಭಿಪ್ರಾಯ ಏನು ಬರುತ್ತೋ ಅವತ್ತಿನ ವಾತಾವರಣ, ಅವತ್ತಿನ ಸಮಯ, ಅವತ್ತಿನ ಸಂದರ್ಭ ನಿರ್ಧಾರ ಮಾಡ್ತೈತಿ.